ಕುಡಿದ ಮತ್ತಿನಲ್ಲಿ ಬೇಕಾಬಿಟ್ಟಿ ಟ್ರ್ಯಾಕ್ಟರ್ ಚಲಾವಣೆ, ರಸ್ತೆ ಬದಿ ನಿಂತ 6 ಬೈಕ್ಗಳು ಜಖಂ. ಟ್ರ್ಯಾಕ್ಟರ್ ನಂಬರೇ ಇಲ್ಲ. ಇಂಥ ಟ್ರ್ಯಾಕ್ಟರ್ ಇಳಕಲ್ ನಗರದಲ್ಲಿ ಸರ್ವೇ ಸಾಮಾನ್ಯ. ತಪ್ಪಿದ ಭಾರಿ ಅನಾಹುತ, ಯಾವುದೇ ಪ್ರಾಣಹಾನಿಯಾಗಿಲ್ಲ. ಟ್ರ್ಯಾಕ್ಟರ್ ಚಾಲಕ ಓಡಿ ಹೋಗದಂತೆ ಕಂಬಕ್ಕೆ ಕಟ್ಟಿದ ಸಾರ್ವಜನಿಕರು. ಗಾಯಗೊಂಡ ಅಜ್ಜ ಮತ್ತು ಮೊಮ್ಮಗನಿಗೆ ಖಾಸಗಿ ಆಸ್ಪತ್ರೆಗೆ ದಾಖಲು. ಇಳಕಲ್ ನಗರದ ಕಿಲ್ಲಾ ಓಣಿ ಗೋರ್ಬಾಳ ನಾಕಾದ ಹತ್ತಿರ ಅಕ್ರಮ ಮರಳು ಸಾಗಿಸುವ ಟ್ರ್ಯಾಕ್ಟರ್ ಏಕಾಏಕಿ ನುಗ್ಗಿ ಸುಮಾರು 6 ವಾಹನಗಳ ಮೇಲೆ ಅಪಘಾತ ಮಾಡಿದ ಘಟನೆ ನಡೆದಿದೆ. ಗೋನಾಳ ಗ್ರಾಮದ ಟ್ರ್ಯಾಕ್ಟರ್ ಮಠ ಮಠ ಮಧ್ಯಾಹ್ನದ ಹೊತ್ತಿನಲ್ಲಿ ಮರಳು ಸಾಗಿಸಿ ವಾಪಸ್ ಬರುವಾಗ ಚಾಲಕನ ಏಕಾಏಕಿ ಕುಡಿದ ಅಮಲಿನಲ್ಲಿ ಜೋರಾಗಿ ಟ್ರ್ಯಾಕ್ಟರ್ ಓಡಿಸಿ ಎದುರುಗಡೆ ಬಂದವರನ್ನ ಲೆಕ್ಕಿಸದೆ ಗುದ್ದಿದ ಪರಿಣಾಮ ನಗರದ ವಯಸ್ಕರೊಬ್ಬರು ಮತ್ತು ಅವರ ಮೊಮ್ಮಗನಿಗೆ ಡಿಕ್ಕಿ ಹೊಡೆದ ಪರಿಣಾಮ ಮಗುವಿಗೆ ತಲೆಗೆ ಗಂಭೀರ ಪೆಟ್ಟು ಬಿದ್ದಿದ್ದು, ಇನ್ನೊಬ್ಬರಿಗೆ ಕಾಲು ಮತ್ತು ಕೈಗೆ ಬಲವಾದ ಪೆಟ್ಟು ಬಿದ್ದಿದೆ. ಈ ಘಟನೆಯ ಬೆನ್ನಲ್ಲಿಯೇ ಟ್ರ್ಯಾಕ್ಟರ್ ಡ್ರೈವರ್ನನ್ನ ಓಡಿ ಹೋಗದಂತೆ ಸ್ಥಳೀಯರು ಕಟ್ಟಿ ಹಾಕಿದ್ರು. ಪೊಲೀಸರು ಸ್ಥಳಕ್ಕೆ ಆಗಮಿಸಿ ಟ್ರ್ಯಾಕ್ಟರ್ ಮತ್ತು ಡ್ರೈವರ್ನನ್ನ ವಶಕ್ಕೆ ಪಡೆದಿದ್ದಾರೆ. ಇಳಕಲ್ ನಗರದಲ್ಲಿ ಇಂತಹ ಟ್ರ್ಯಾಕ್ಟರ್ ಹಾವಳಿ ದಿನದಿಂದ ದಿನಕ್ಕೆ ಹೆಚ್ಚುತ್ತಿದೆ. ತಡೆಯಬೇಕಾದ ಪೊಲೀಸ್ ಇಲಾಖೆ ಕಣ್ಣಿದ್ದು ಕುರುಡರಂತಾಗಿರುವುದಂತೂ ಸತ್ಯ.